ಯಾವ ಬಿಲ್ಲ?
ಇಲ್ಲ ಇಲ್ಲ, ಅಲ್ಲೇ ಐತೆ.
ಬಾಕ್ಸ್ ಕೊಡಿ ಸರ್, ಇಟ್ಕೋತೀನಿ. ನೋಡಿ ಸ್ನೇಹಿತರೆ, ಇದು ವೈಪರ್. ಇದು ನೋಡಿ, ಎಲೆನೂ ಗೊತ್ತಾಗಲ್ಲ, ಮಂಡ್ಲದ ಹಾವು ಗೊತ್ತಾಗಲ್ಲ, ಈ ತರ ಇರುತ್ತೆ. ಗೊತ್ತಿಲ್ಲದೆ ಕಾಲಿಟ್ರೆ ಕಚ್ಚುತ್ತೆ. ಕಚ್ಚಿದ್ರೆ ಮಾತ್ರ ಹೀಮೋಟಾಕ್ಸಿನ್ ಇದು, ಗ್ಯಾಗರಿನ್ ಆಗುತ್ತೆ. ಕೆಲವಾರು ಗಂಟೆ ಬಿಟ್ಟರೆ ಕಿಡ್ನಿ ಫೇಲ್ ಆಗುತ್ತೆ. ಇನ್ನೂ ಕೆಲವಾರು ಗಂಟೆ ಬಿಟ್ಟರೆ ಪಿಟ್ರಿ ಹೆಮ್ರೇಜ್ ಆಗುತ್ತೆ. ನೋಡಿ, ಹಾವು ಗೊತ್ತಾಗಲ್ಲ, ಎಲೆನೂ ಗೊತ್ತಾಗಲ್ಲ, ಕ್ಯಾಮಿಫ್ಲೇಜ್ ಆಗಿದೆ ನೋಡಿ. ಬಾಣ
ಮಾತಾಡಿ ಮಾತಾಡಿ.
ಇಟ್ಕೊಳ್ಳೋದು ಹಿಂಗೆ ಇರಬೇಕು. Okay okay. ಇಲ್ಲ ಇಲ್ಲ ನೋಡಿ.
ಈ ಕಡೆ 20 ರೂಪಾಯಿ
ಎಷ್ಟು ದೊಡ್ಡದು ಯಪ್ಪ. ಅಲ್ಲೇ ಅಲ್ಲೇ ನೋಡಿ.
ಕಿಟ್ಟೆ, ಹೆದರ್ಕೋಬೇಡ.
ಅಯ್ಯೋ.
ಎಲ್ಲಿರೋ ಹೆಂಗ್ ಬರ್ತಾವ?
ಅಬ್ಬಾ. ನೋಡಿ, ಕಟ್ ಮಾಡ್ಬೇಡ. ನೋಡಿ ಸ್ನೇಹಿತರೆ, ಈ ತರ ಮಂಡ್ಲದ ಹಾವುಗಳು ಎಲೆ ಒಳಗೆ ಸೇರ್ಕೊಳ್ಳುತ್ತೆ, ಗೊತ್ತಾಗಲ್ಲ. So you want be always careful. ಇದು ಪ್ರೆಗ್ನೆಂಟ್ ಇದು. ಇದೀಗ ಮರಿ ಹಾಕೋ ಹಾವು ಇದು. ಮಂಡ್ಲದ ಹಾವು, ಹಸಿರು ಹಾವು ಮತ್ತೆ ಮಣ್ಮುಖ ಹಾವು ಮರಿ ಹಾಕುತ್ತೆ. ಈ ಹಾವು ಮರಿ ಹಾಕಕ್ಕೆ ರೆಡಿ ಆಗಿದೆ. ಸೊ ಇಲ್ಲಿ ಗಾರ್ಡನರ್ಸ್ ಕೇಳ್ಕೊಳ್ಳೋದಿಷ್ಟೇ, ಗಂಬೂಟ್ ಇಲ್ಲದೆ ದಯವಿಟ್ಟು ಗಾರ್ಡನ್ ಬರಬೇಡಿ. ಎಲೆಗಳ ಮಧ್ಯೆ ಕೂತಿದ್ರೆ ಗೊತ್ತಾಗಲ್ಲ, ಕಚ್ಚಿದ್ರೆ ಅನಾಹುತ ಆಗುತ್ತೆ ಅಂದ್ಬಿಟ್ಟು. ಹುಷಾರಣ್ಣ ಗಾರ್ಡನರ್ಸ್, ಹೆಚ್ಚು ಕಮ್ಮಿ ಆದ್ರೆ ಏನ್ ಬೇಕಾದ್ರೂ ಕೊಡ್ಬೋದು, ಜೀವ ಯಾರು ಕೊಡಲ್ಲ. ತಂದೆ ತಾಯಿ ರಕ್ತ ಜೀವ ಇದಕ್ಕೆ ಸಬ್ಸ್ಟಿಟ್ಯೂಟ್ ಇಲ್ಲ.